ಕಿಕ್ಕೇರಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಹಾಗೂ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯೆ ಭಾರತಿ ಪ್ರಕಾಶ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನು ಶಾಸಕ ಎಚ್ ಟಿ ಮಂಜು ಅಭಿನಂದನೆ ಸಲ್ಲಿಸಿ ಮಾತನಾಡಿದ್ದಾರೆ. ಈ ವೇಳೆ ಮುಖಂಡರಾದ ಕೃಷ್ಣೇಗೌಡ, ಶೇಖರ್, ಮಧು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಿಕ್ಕೇರಿ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಭಾರತಕ್ ಅವರು ನಮ್ಮ ಪ್ರಕಾಶನರ ಶ್ರೀಮತಿಯವರು, ನಮ್ಮ ಮಹಿಳೆಯರ ತಾಯಿಯವರು. ಅವರು ಇವತ್ತು ನೂತನವಾಗಿ ಆಯ್ಕೆಯಾಗಿದ್ದಾರೆ, ಮತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರನ್ನ ತಾತ ತಾಲೂಕಿನ ಶಾಸಕನಾಗಿ ಅಭಿನಂದಿಸ್ತೀನಿ. ಅವರು ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ. ಶಾಸಕನಾಗಿ ಆ ಪಂಚಾಯತಿಯ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ. ಎಲ್ಲರೂ ಸಹ ಎಲ್ಲರನ್ನೂ ವಿಶ್ವಾಸ ತಗೊಂಡು ಪಂಚಾಯತಿ ನಿಧಿಲಿ ಬರುವಂಥ ಎಲ್ಲ ಕೆಲಸಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ವಿಶ್ವಾಸ ತಗೊಂಡು ಕೆಲಸ ಮಾಡ್ಕೊಂತ ಹೋಗ್ತಾರೆ ಅಂತ ಒಂದು ಭರವಸೆ ಇದೆ. ಉತ್ತಮ ಕೆಲಸ ಮಾಡ್ಕೊಂಡು ಹೋಗಿ. ಧನ್ಯವಾದಗಳು.
ನಮ್ಮ ಕಿಕ್ಕೇರಿಯ ಗ್ರಾಮ ಪಂಚಾಯತಿಯ ಹೊಸ ಅಧ್ಯಕ್ಷರಾಗಿ ಭಾರತಿ ಪ್ರಕಾಶ್ ಅವರನ್ನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಿರುವಂಥ ನಮ್ಮ ಮಂಜಣ್ಣರು, ನಮ್ಮ ಶೇಖ್ರಿ, ನಮ್ಮ ಐಕ್ನವಿ ಕೃಷ್ಣಪ್ಪನವರು, ನಮ್ಮ ಮಧು ಅವರು, ಅಣಿ ಎಲ್ಲ ಸೇರಿ ನಮಗೆ ಸಹಕಾರ ಕೊಟ್ಟು, ನಾನು ಕೃಷ್ಣಪ್ಪನ ತಕ್ಕ ಹೋದರೆ, ಗೌಡ್ರೆ ನೀವು ಬೇ ಸುಮ್ಮನೆ ಟೆನ್ಷನ್ ತೊಗೋಬೇಡಿ, ಸುಮ್ಮನೆ ಬಿಡಿ ನೀವು, ನಾವು ಮಾಡ್ತೀವಿ ನಮಗೆ ಗೊತ್ತದೆ ಅನ್ನೋದು. ಶೇಖ್ರಿ ತಕ್ಕ ಹೋದ್ರೆ, ಅಣ್ಣ ನೀನು ಯಾಕಣ್ಣ ಟೆನ್ಷನ್ ತೊಗೋತೀನಿ, ಸುಮ್ಮನೆ ಬಿಡೋಣ ಅಂತ ಅನ್ನೋದು. ನಮಗೆಲ್ಲ ಸಹಕಾರ ಕೊಟ್ಟು ಒಂದು ಇವತ್ತಿನ ದಿವಸ ನಮ್ಮ ಒಂದು ಜಯ ತಂದಿದ್ದಾರೆ, ನಮಗೆ ಸಂತೋಷ.
ಅಲ್ಲೇ ಅಧಿಕಾರ ಸ್ವೀಕಾರ ಲೆಟರ್ ಕಳಿಸಿದ್ದಾರೆ.
ಯಾಕೆ ನಮ್ಮ ಮಧುವ್ರು ನಗ್ತಾ ಇಲ್ವಲ್ಲ?
ಅಲ್ಲಿ ಅದು ಅಧಿಕಾರ ಸ್ವೀಕಾರ.
ಹ್ಞೂ.